ಆತ್ಮೀಯ ಎಲ್ಲ ವೀಕ್ಷಕ ಬಂಧುಗಳಿಗೆ ಆರಾಧ್ಯಾಸ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಸುನೀಲಾರಾಧ್ಯ. ಈ RSSನ ಕಂಡ್ರೆ ಕೆಲವರಿಗೆ ಯಾಕೆ ಇಷ್ಟು ಉರಿ? ಈ RSS ನಿಜಕ್ಕೂ ಒಂದು ತಾಲಿಬಾನಿ ಸಂಘಟನೆನಾ? RSS ಅನ್ನ ನಿಜವಾಗ್ಲೂ ಬ್ಯಾನ್ ಮಾಡೋಕ್ಕಾಗುತ್ತಾ? ಅಸಲಿಗೆ ಈ RSSನವರು ಏನ್ ಮಾಡ್ತಾ ಇರ್ತಾರ್ರಿ ಯಾವಾಗ್ಲೂ? 100 ವರ್ಷ ತುಂಬಿದ ಜಗತ್ತಿನ ಏಕೈಕ ಸಂಘಟನೆ ಅಂತ ಯಾವುದಾದ್ರೂ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂತಹ ಸಂಘವನ್ನ ಕೆಲವೊಂದಷ್ಟು ಮಂದಿ ಯಾಕೆ ಇಷ್ಟು ದ್ವೇಷ ಮಾಡ್ತಾರೆ? ಮತ್ತೆ ಸಂಘಟನೆಯ ಬಗ್ಗೆ ನಯಾ ಪೈಸೆಯೂ ಗೊತ್ತಿಲ್ಲದ ಮಂದಿ ಯಾಕೆ ಸದಾ ಸಂಘಟನೆಯ ಮೇಲೆ ವಿಷವನ್ನ ಕಾರ್ತಾ ಇರ್ತಾರೆ? ಇದರಿಂದ ಅವ್ರಿಗೇನ್ ಲಾಭ? ಮತ್ತು ಕಳೆದ 100 ವರ್ಷಗಳಲ್ಲಿ RSS ಇಂತಹ ಅದೆಷ್ಟು ಟೀಕೆ ಟಿಪ್ಪಣಿಗಳನ್ನ ಸಹಿಸಿಕೊಂಡು, ಸಮಸ್ಯೆಗಳನ್ನ ಸಹಿಸಿಕೊಂಡು ಸಮಾಜದ ಮಧ್ಯೆ ಕೆಲಸವನ್ನ ಮಾಡಿಕೊಂಡು ಬಂದಿದೆ. ಹಾಗಾಗಿ RSS ಅನ್ನ ವಾಚಾಮಗೋಚರವಾಗಿ ನಿಂದಿಸಿದ್ದಂತಹ ಮಂದಿ ಬದಲಾಗಿ RSSನ ಅಂತಸತ್ವವನ್ನು ತಿಳಿದುಕೊಂಡು, RSSನ ಕಾರ್ಯವೈಖರಿಯನ್ನು ತಿಳಿದುಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಹೊಗಳಲು ಹೆಂಗೆ ಆರಂಭಿಸಿದ್ರು, ಆ ವಿಚಾರ ಎಷ್ಟು ಜನಕ್ಕೆ ಗೊತ್ತಿದೆ? ಎಲ್ಲವನ್ನ ನಿಮ್ಮ ಮುಂದೆ ಸವಿಸ್ತಾರವಾಗಿ ವಿಶ್ಲೇಷಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಮತ್ತು ಆ ವಿಡಿಯೋನ ಮೂಲಕ ನಿಮ್ಮ ಮುಂದೆ ಒಂದಷ್ಟು ವಿಶ್ಲೇಷಣೆಯನ್ನ ತರಲಿದ್ದೀನಿ. ಪ್ರಿಯ ಬಂಧುಗಳೇ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನನ್ನ ಚಾನಲ್ನಲ್ಲಿ ಬರುವ ಎಲ್ಲ ನನ್ನ ವಿಡಿಯೋಗಳನ್ನು ನೀವು ನೋಡಬಹುದು. ಸಬ್ಸ್ಕ್ರೈಬ್ ಮಾಡೋದೇ ಅಲ್ಲ, ಸಬ್ಸ್ಕ್ರೈಬ್ ಮಾಡಿದ ನಂತರ ಆ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ಚಾನಲ್ನಲ್ಲಿ ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತೋರಿಸ್ತದೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಪ್ರೋತ್ಸಾಹ ನೀಡಿ. ಮತ್ತು ಬಹಳ ಮುಖ್ಯವಾಗಿ ಈ RSSನ ಬಗ್ಗೆ ನಿಮಗೇನಾದರೂ ಕ್ವಶನ್ಸ್ ಇದ್ದರೆ, ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ನಿಮ್ಮ ಕಾಮೆಂಟಿನ ಮೂಲಕ ನನಗೆ ತಿಳಿಸಿ. RSSನ ಬಗ್ಗೆ ಇಂತಹ ವಿಚಾರದ ಬಗ್ಗೆ ನನಗೆ ಸ್ಪಷ್ಟನೆ ಬೇಕು ಅನ್ನುವಂತಹ ಪ್ರಶ್ನೆ ಏನಾದರೂ ಇದ್ದರೆ ನಿಮ್ಮ ಕಾಮೆಂಟಿನ ಮೂಲಕ ನನಗೆ ತಿಳಿಸಿದರೆ ಅದಕ್ಕೆ ಸ್ಪಷ್ಟನೆ ಕೊಡುವಂತಹ ಅಥವಾ ಅದಕ್ಕೆ ಉತ್ತರ ಹುಡುಕುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ಶುಭ ಕಾಮನೆಗಳೊಂದಿಗೆ ಸುನೀಲಾರಾಧ್ಯ.